Shanghai ಶೃಂಗಕ್ಕೆ ಕ್ಷಣಗಣನೆ, ಪ್ರಧಾನಿ ಮೋದಿಗೆ ಭವ್ಯ ಸ್ವಾಗತ. ಭಾರತ ಚೀನಾ ಸ್ನೇಹ ಮನ್ವಂತರ. ಶತ್ರುವಿನ ಶತ್ರು ಮಿತ್ರ ಎಂಬ ಮಾತಿನಂತೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಸರ್ವಾಧಿಕಾರಿ ನಡೆ ಭಾರತ ಚೀನಾ ನಡುವಿನ ಹಗೆತನಕ್ಕೆ ಬ್ರೇಕ್ ಹಾಕಿ ಹೊಸ ಸ್ನೇಹವನ್ನ ಚಿಗುರೊಡಿಸಿದೆ. ಅಮೆರಿಕಾದ ಅಹಂಕಾರ ಅಳಿಸಲೇಬೇಕು ಅಂತ ಪಣತೊಟ್ಟು ಏಷ್ಯಾ ರಾಷ್ಟ್ರಗಳಾದ ಭಾರತ, ಚೀನಾ, ಜಪಾನ್ ಪರಸ್ಪರ ಕೈಜೋಡಿಸಿರೋದು ಒಂದಾದ್ರೆ, ಈ ಮೂರು ಬಲಾಢ್ಯ ರಾಷ್ಟ್ರಗಳ ಬೆನ್ನ ಹಿಂದೆ ರಷ್ಯಾ ನಿಂತಿರೋದು ಅಮೆರಿಕಕ್ಕೆ ನುಂಗಲಾರದ ತುತ್ತಾಗಿದೆ. ಜಪಾನ್ ಪ್ರವಾಸ ಮುಗಿಸಿ ಶಾಂಘೈ ಸಹಕಾರ ಒಕ್ಕೂಟದ ಶೃಂಗಕ್ಕಾಗಿ ಶನಿವಾರ ಚೀನಾಗೆ ಆಗಮಿಸಿದ ಪ್ರಧಾನಿ ನರೇಂದ್ರ ಮೋದಿಗೆ ಭವ್ಯ ಸ್ವಾಗತ ಸಿಕ್ಕಿದೆ. ಶೃಂಗದ ಉದ್ದೇಶ ಏನು? ಸದಸ್ಯ ರಾಷ್ಟ್ರಗಳ ನಡುವಿನ ಸಂಬಂಧ ಸುಧಾರಣೆ ಎಸ್ಸಿಒ ಶೃಂಗದ ಪ್ರಮುಖ ಉದ್ದೇಶವಾಗಿದ್ರೂ ಅಮೆರಿಕ ಹೊರತಾದ ಜಾಗತಿಕ ಕ್ರಮ ರಚನೆ ಪ್ರಯತ್ನ ಆರಂಭವೇ ರಹಸ್ಯ ಅಜೆಂಡಾ ಅಂತ ಎನ್ನಲಾಗ್ತಿದೆ. ಭಾರತವು ರಷ್ಯಾದಿಂದ ತೈಲ ಖರೀದಿಸ್ತಾ ಇರುವ ಕಾರಣಕ್ಕೆ ಭಾರತದ ಕೆಲ ವಸ್ತುಗಳ ಮೇಲೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಶೇಕಡ ಐವತ್ತು ಸುಂಕ ವಿಧಿಸಿದ್ದಾರೆ. ಹೀಗಾಗಿ ದ್ವಿಪಕ್ಷೀಯ ಸಂಬಂಧ ಈಗ ತುಸು ಹಳಸಿದೆ. ಇನ್ನೊಂದೆಡೆ ವಿರಳ ಖನಿಜಗಳನ್ನ ಅಮೆರಿಕಕ್ಕೆ ರಫ್ತು ಮಾಡದಿದ್ರೆ ಚೀನಾದ ಮೇಲೆ ಶೇಕಡ ಇನ್ನೂರರವರೆಗೆ ಸುಂಕ ಹೇರುವ ಬೆದರಿಕೆಯನ್ನ ಟ್ರಂಪ್ ಒಡ್ಡಿದ್ದಾರೆ. ಚೀನಾವೂ ಪ್ರತಿಯಾಗಿ ಸುಂಕ ವಿಧಿಸ್ತಾ ಇದೆ. ಇದಲ್ಲದೆ ಇನ್ನು ಅನೇಕ ದೇಶಗಳ ಮೇಲೆ ಟ್ರಂಪ್ ಸುಂಕ ಸಮರ ಸಾರಿರುವುದರಿಂದಾಗಿ ನಿಧಾನವಾಗಿ ಅಮೆರಿಕ ವಿರುದ್ಧ ಜಾಗತಿಕ ಶಕ್ತಿ ರೂಪುಗೊಳ್ತಾ ಇದೆ. ಇದಕ್ಕೆ ಶಾಂಘೈ ಸಹಕಾರ ಸಂಸ್ಥೆ ವಾರ್ಷಿಕ ಶೃಂಗವು ಬಲವಾದ ವೇದಿಕೆಯನ್ನು ಒದಗಿಸುವ ನಿರೀಕ್ಷೆ ಇದೆ. ಹೀಗಾಗಿ ಅಮೆರಿಕ ಅಧ್ಯಕ್ಷ ಟ್ರಂಪ್ ಈ ಶೃಂಗದಲ್ಲಿ ಭಾಗಿಯಾಗ್ತಿದ್ರು ಚರ್ಚೆಯ ಕೇಂದ್ರ ಬಿಂದುವಂತೂ ಆಗ್ಲಿದ್ದಾರೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಎರಡು ದಿನಗಳ ಜಪಾನ್ ಪ್ರವಾಸದ ನಂತರ ಶನಿವಾರ ಚೀನಾಗೆ ಬಂದಿಳಿದ್ರು. ಅಮೆರಿಕದ ಸುಂಕ ಸಮರ ಹಿನ್ನೆಲೆಯಲ್ಲಿ ಏಷ್ಯಾದ ಎರಡು ಬೃಹತ್ ದೇಶಗಳ ನಾಯಕರ ಈ ಭೇಟಿ ಜಾಗತಿಕವಾಗಿ ಕುತೂಹಲ ಕೆರಳಿಸಿದೆ. ಎರಡು ಸಾವಿರದ ಇಪ್ಪತ್ತರ ಗಲ್ವಾನ್ ಸೇನಾ ಘರ್ಷಣೆ ನಂತರ ಭಾರತ ಮತ್ತು ಚೀನಾ ದ್ವಿಪಕ್ಷೀಯ ಸಂಬಂಧದಲ್ಲಿ ಉದ್ವಿಗ್ನತೆ ಕಾಣಿಸಿಕೊಂಡಿತ್ತು. ಎರಡು ಸಾವಿರದ ಹದಿನೆಂಟರ ಭೇಟಿ ನಂತರ ಏಳು ವರ್ಷಗಳ ಬಳಿಕ ಮೋದಿ ಚೀನಾಕ್ಕೆ ತೆರಳ್ತಾ ಇದ್ದಾರೆ. ಮೋದಿ ಜೆಲೆನ್ಸ್ಕಿ ಮಾತುಕತೆ. ಚೀನಾ ಪ್ರವಾಸದಲ್ಲಿರುವ ಪ್ರಧಾನಿ ಮೋದಿ ಯುಕ್ರೇನ್ ಅಧ್ಯಕ್ಷ ಜೆಲೆನ್ಸ್ಕಿ ಜೊತೆ ದೂರವಾಣಿಯಲ್ಲಿ ಮಾತನಾಡಿದ್ದಾರೆ. ಮಾತುಕತೆ ವೇಳೆ ಯುಕ್ರೇನ್ ಸಂಘರ್ಷದ ಶಾಂತಿಯುತ ಇತ್ಯರ್ಥಕ್ಕೆ ಜೆಲೆನ್ಸ್ಕಿ ಮನವಿ ಮಾಡಿದ್ರು. ಸಂಘರ್ಷದ ಶಾಂತಿಯುತ ಇತ್ಯರ್ಥಕ್ಕೆ ಸಾಧ್ಯವಿರುವ ಎಲ್ಲಾ ಬೆಂಬಲವನ್ನ ನೀಡುವುದಾಗಿ ಮೋದಿ ತಿಳಿಸಿದ್ದಾರೆ. ಶೃಂಗಸಭೆಯಲ್ಲಿ ರಷ್ಯಾ ಅಧ್ಯಕ್ಷ ವ್ಲಾದಿಮಿರ್ ಪುತಿನ್ ರೊಂದಿಗೆ ಮೋದಿ ಮಾತುಕತೆ ನಡೆಸಿದ್ದಾರೆ.
ಈ ಹಿನ್ನೆಲೆಯಲ್ಲಿ ಜೆಲೆನ್ಸ್ಕಿ ಫೋನ್ ಮೂಲಕ ಮೋದಿ ಜೊತೆ ಮಾತನಾಡಿದ್ದಾರೆ ಅಂತ ಹೇಳಲಾಗ್ತಿದೆ. ಜಪಾನ್ನೊಂದಿಗೆ ನಿರ್ಣಾಯಕ ತಂತ್ರಜ್ಞಾನ ವಲಯಗಳಲ್ಲಿ ಸಹಕಾರವನ್ನ ಹೆಚ್ಚಿಸಲು ನಿರ್ಧರಿಸಿದ ಪ್ರಧಾನಿ ಮೋದಿ ಜಪಾನ್ನ ಮಿಯಾಗಿ ಪ್ರಾಂತ್ಯದ ಸೆಂಡೈನಲ್ಲಿರುವ ಸೆಮಿಕಂಡಕ್ಟರ್ ಘಟಕಕ್ಕೆ ಭೇಟಿ ನೀಡಿದ್ರು. ಟೋಕಿಯೋದಿಂದ ಮುನ್ನೂರು ಕಿಲೋಮೀಟರ್ ದೂರ ಇರುವ ಸೆಂಡೈಗೆ ಜಪಾನ್ ಪ್ರಧಾನಿ ಶಿಗೇರು ಇಶಿಬಾ ಅವರೊಂದಿಗೆ ಬುಲೆಟ್ ರೈಲಿನಲ್ಲಿ ಪ್ರಯಾಣಿಸಿದ ಮೋದಿ ಸೆಂಡೈನಲ್ಲಿರುವ ಟೋಕಿಯೋ ಎಲೆಕ್ಟ್ರಾನ್ ಮಿಯಾಗಿ ಲಿಮಿಟೆಡ್ಗೆ ಭೇಟಿ ನೀಡಿದರು. ಭಾರತದಲ್ಲಿ ಸೆಮಿಕಂಡಕ್ಟರ್ ಉತ್ಪಾದನೆಯನ್ನ ಹೆಚ್ಚಿಸಲು ಪೂರಕ ಸೌಲಭ್ಯ ಒದಗಿಸ್ತಾ ಇರುವ ಕೇಂದ್ರ ಸರ್ಕಾರ ಈಗ ಜಪಾನ್ ಸಹಕಾರದೊಂದಿಗೆ ಸೆಮಿಕಂಡಕ್ಟರ್ ಉತ್ಪಾದನೆಗೆ ಯೋಜನೆ ರೂಪಿಸ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಸೆಮಿಕಂಡಕ್ಟರ್ ಘಟಕಕ್ಕೆ ಮೋದಿ ಭೇಟಿ ಮಹತ್ವ ಪಡೆದುಕೊಂಡಿದೆ. ಟಿಇಎಲ್ ಘಟಕಕ್ಕೆ ಭೇಟಿ ನೀಡಿದ ವೇಳೆ ಸೆಮಿಕಂಡಕ್ಟರ್ ವಲಯದಲ್ಲಿ ಟಿಇಎಲ್ನ ಪಾತ್ರ, ಅದರ ಅತ್ಯಾಧುನಿಕ ಉತ್ಪಾದನಾ ಘಟಕಗಳು ಮತ್ತು ಭಾರತದಲ್ಲಿ ಸೆಮಿಕಂಡಕ್ಟರ್ ಉತ್ಪಾದನೆ ಕುರಿತು ಕಂಪನಿಯ ಯೋಜನೆಗಳ ಕುರಿತು ಮಾಹಿತಿ ಒದಗಿಸಲಾಯಿತು. ಸೆಮಿಕಂಡಕ್ಟರ್ ಕ್ಷೇತ್ರದಲ್ಲಿ ಭಾರತದೊಂದಿಗೆ ಪಾಲುದಾರಿಕೆಯಲ್ಲಿ ಕಾರ್ಯನಿರ್ವಹಿಸಲು ಒಪ್ಪಿಗೆ ನೀಡಿರುವ ಜಪಾನ್ ಪ್ರಧಾನಿ ಇಶಿಬಾ ಅವರಿಗೆ ಮೋದಿ ಧನ್ಯವಾದ ಅರ್ಪಿಸಿದ್ರು ಎಂದು ವಿದೇಶಾಂಗ ಸಚಿವಾಲಯ ತಿಳಿಸಿದೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಜಪಾನ್ ಪ್ರಧಾನಮಂತ್ರಿ ಶಿಗೇರು ಇಶಿಬಾ ಅವರಿಗೆ ಬೆಳ್ಳಿಯ ಚಾಪ್ಸ್ಟಿಕ್ಗಳೊಂದಿಗೆ ಅಮೂಲ್ಯ ಕಲ್ಲಿನಿಂದ ತಯಾರಿಸಿದ ರಾಮನ್ ಬಟ್ಟಲುಗಳನ್ನು ಉಡುಗೊರೆಯಾಗಿ ನೀಡಿದ್ದಾರೆ. ಜಪಾನಿನ ಸಾಂಪ್ರದಾಯಿಕ ಆಹಾರ ಪದ್ಧತಿಯಲ್ಲಿ ಬಳಸಲಾಗುವ ರಾಮನ್ ಬಟ್ಟಲುಗಳನ್ನು ಹಾಗೂ ಲಡಾಖ್ನಲ್ಲಿರುವ ಚಾಂಗ್ ಥಂಗಿ ಆಡಿನ ಉತ್ತಮ ಉಣ್ಣೆಯಿಂದ ತಯಾರಿಸಿದ ಪತ್ತಿನ ಶಾಲುಗಳನ್ನು ಉಡುಗೊರೆಯಾಗಿ ನೀಡಿದ್ದಾರೆ. ಅನಿವಾಸಿ ಭಾರತೀಯರಿಂದ ಭವ್ಯ ಸ್ವಾಗತ. ಶಾಂಘೈ ಸಹಕಾರ ಸಂಸ್ಥೆ ಶೃಂಗಸಭೆಯಲ್ಲಿ ಪಾಲ್ಗೊಳ್ಳಲು ಚೀನಾದ ಟಯಾಂಜಿನ್ ಬೆನ್ನೆ ವಿಮಾನ ನಿಲ್ದಾಣಕ್ಕೆ ಆಗಮಿಸಿದ ಪ್ರಧಾನಿ ಮೋದಿ ಅವರನ್ನ ಅನಿವಾಸಿ ಭಾರತೀಯರು ಭಾರತ್ ಮಾತಾ ಕಿ ಜೈ ಮತ್ತು ವಂದೇ ಮಾತರಂ ಘೋಷಣೆಗಳೊಂದಿಗೆ ಆತ್ಮೀಯವಾಗಿ ಸ್ವಾಗತಿಸಿದರು. ಇದೇ ವೇಳೆ ಏಳು ವರ್ಷದ ಬಳಿಕ ಚೀನಾಗೆ ಆಗಮಿಸಿದ ಮೋದಿಯನ್ನ ಚೀನಾದ ಕಲಾವಿದರು ಭಾರತೀಯ ಶಾಸ್ತ್ರೀಯ ಸಂಗೀತ ಮತ್ತು ನೃತ್ಯವನ್ನ ಪ್ರದರ್ಶಿಸುವ ಮೂಲಕ ಸ್ವಾಗತಿಸಿದರು. ನಾನು ಭಾರತೀಯ ಸಾಂಸ್ಕೃತಿಕ ನೃತ್ಯವನ್ನ ಅಭ್ಯಾಸ ಮಾಡ್ತಾ ಇದ್ದೇನೆ. ಮೋದಿ ಅವರ ಮುಂದೆ ಪ್ರದರ್ಶನ ನೀಡುವುದು ಗೌರವದ ವಿಷಯ ಮತ್ತು ಇದು ತುಂಬಾ ರೋಮಾಂಚನಕಾರಿಯಾಗಿದೆ ಅಂತ ಚೀನಾದ ಕಲಾವಿದ ಜಾಂಗ್ ಜಿಂಗ್ ತಿಳಿಸಿದ್ದಾರೆ.